ಇನ್ನ ಉದಯ್ ಕುಮಾರ್ ಜೈನ್ಗೆ SIT ವಿಚಾರಣೆ ನಡೆಸಿರುವಂತದ್ದು. ನಿನ್ನೆ ಇಡೀ ದಿನ ಉದಯ್ ಜೈನ್ ವಿಚಾರಣೆ ನಡೆದಿದೆ. ಈ ಸಂದರ್ಭದಲ್ಲಿ ಸೌಜನ್ಯ ವಿಚಾರವಾಗಿ ಯಾವುದೇ ಪ್ರಶ್ನೆಯನ್ನ ಕೇಳಿಲ್ಲ ಅಂತ ಹೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಉದಯ್ ಜೈನ್ ಸ್ಪಷ್ಟಪಡಿಸಿದ್ದಾರೆ. ಚಿನ್ನಯ್ಯನ ಬಗ್ಗೆ SIT ಏನು ಕೇಳಿಲ್ಲ, ಸೌಜನ್ಯ ಬಗ್ಗೆ SIT ಏನು ಕೇಳಿಲ್ಲ, ಧರ್ಮಸ್ಥಳ ಸುತ್ತ ಹೂತಿರುವ ಶವಗಳ ಬಗ್ಗೆ ಕೇಳಿದರು, ಆ ಬಗ್ಗೆ ನನಗೆ ಏನು ಗೊತ್ತಿಲ್ಲ ಅಂತ ನಾನು ಹೇಳಿದೆ. ಚಿನ್ನಯ್ಯನ ಬಗ್ಗೆ ಹೆಚ್ಚು ವಿಚಾರಣೆಯನ್ನ ಮಾಡಿಲ್ಲ ಅಂತ ಹೇಳಿ ಉದಯ್ ಜೈನ್ ರಿಪಬ್ಲಿಕ್ ಕನ್ನಡಕ್ಕೆ ತಿಳಿಸಿದ್ದಾರೆ.
ಸೌಜನ್ಯ ಪ್ರಕರಣದಲ್ಲಿ ಉದಯ್ ಜೈನ್ ಕೂಡ ಹೆಸರು ಕೇಳಿ ಬಂದಿತ್ತು. ನಿನ್ನೆ SIT ಅಧಿಕಾರಿಗಳು ಉದಯ್ ಜೈನ್ ಅವರನ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಸತತ 6 ಗಂಟೆಗಳ ಕಾಲ ಉದಯ್ ಜೈನ್ ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂಥದ್ದು. ನಮ್ಮ ಜೊತೆ ಉದಯ್ ಜೈನ್ ಅವರಿದ್ದಾರೆ. ನಿನ್ನೆ ನಿಮ್ಮನ್ನ ವಿಚಾರಣೆಗೆ ಕರೆದಿದ್ರು, ಸೌಜನ್ಯ ಪ್ರಕರಣಕ್ಕೆ ಕರೆದಿದ್ರು ಅಥವಾ ಬುರುಡೆ ಪ್ರಕರಣಕ್ಕೆ ಕರೆದಿದ್ರು, ಯಾವುದಕ್ಕೆ ವಿಚಾರಣೆ ಅಂತ?
ನನಗೆ ಅಲ್ಲಿ ಮೊನ್ನೆ ನನಗೆ ರಾತ್ರಿ ಫೋನ್ ಮಾಡುವಾಗ ನನಗೆ ಒಂಥರ ಯಾಕೆ ಗೊತ್ತಿಲ್ಲ ಬರಲಿಕ್ಕೆ ಹೇಳಿದರು. ಬರುವಾಗಲೇ ಹೇಳಿದರು, ನೀವು ಒಂದು ಬರುವಾಗ ಒಂದು ಫೋನ್ ಮೊಬೈಲಲ್ಲಿ ಒಂದು ಇದನ್ನು ಹೇಳಿದರು, ಕಾರ್ಡ್, ಅದು ಕಾರ್ಡ್ ಬೇಕಂತ, ಇದು ಕಾರ್ಡ್, ಆಧಾರ್ ಕಾರ್ಡ್. ನಾನು ಹಾಗೆ ಕಾರ್ಡ್ ಇದು ಅದರಲ್ಲಿ ಪಟ ಕರೆಯಾಗಿ ಕಾಣ್ತಿರ್ಲಿಲ್ಲ ಇದೆಲ್ಲ ಹೆಸರೆಲ್ಲ. ಮತ್ತು ನನ್ನ ಮನೆ ತಂಗಿ ಮನೆಗೆ ಹೇಳಿ ಅವರಿಗೆ ಪಟ ಕಳಿಸಿದ್ದೆ. ನಾನು ಹೋಗುವಾಗ ಅಲ್ಲಿ 2-3 ಜನ ಬೇರೆ ಜನ ಇದ್ದರು. ನಾನು ಅಲ್ಲಿ ಕೂತಿದ್ದೆ ಕುರ್ಚಿಯಲ್ಲಿ. ಮತ್ತು ಕರೆದ್ರು. ಕರೆದಾಗ ಎಲ್ಲ ವಿಷಯ ಕೇಳಿದ್ರು. ಅಂದರೆ ನನ್ನ ಈಗ ನಾನು ಎಲ್ಲಿ ಶಾಲೆ ಹೋಗಿದ್ದು, ಮತ್ತು ಏನು ಉದ್ಯೋಗ ಮಾಡೋದು, ಏನು ಸಾಮಾಜಿಕದಲ್ಲಿ ಏನಾದರೂ ಸಂಘಟನೆಯಲ್ಲಿ ಇದ್ದೀರಾ, ಅದೆಲ್ಲ ಕೇಳಿದರು. ಅದೆಲ್ಲ ಉತ್ತರ ಕೊಟ್ಟಿದ್ದೇನೆ. ನಿಮಗೆ ಮದುವೆ ಯಾವಾಗಾಯಿತು, ಎಷ್ಟು ಮಕ್ಕಳು, ನಿಮ್ಮ ನನ್ನ ಮನೆ ತಂದೆ ತಾಯಿ, ನೀವು ಹುಟ್ಟಿದೆಲ್ಲಿ ಎಲ್ಲ, ನಾನು ಹುಟ್ಟಿ ಸ್ವಂತ ಊರು ನಂದು ಇಲ್ಲೇ ಅಲ್ಲ, ಸ್ವಂತ ಊರು ಮೂಡುಬಿದಿರೆ ಹತ್ರ ಎಲ್ಲ ವಿಷಯ ಹೇಳಿದೆ, ಎಲ್ಲ ವಿಷಯ ಅಂತ ಹೇಳಿದ್ದೇನೆ. ಮತ್ತು ಲಾಸ್ಟಿಗೆ ಒಂದು ಕೊನೆಗೆ ಇದು ಹೇಳಿದರು, ನೀವು ಅಲ್ಲಿ ಆಟೋ ಅಂದರೆ ಅಲ್ಲಿ ಇರುವಾಗ ನೀವು ಏನಾದರೂ ಇದು ಹೆಣಗಾಲ ಬಗ್ಗೆ ನಿಮಗೆ ಸತ್ತ ಯಾರಾದರೂ ಬರುವುದು ಎಲ್ಲ ಹೊಳೆ ಹತ್ರ ಎಲ್ಲ ತೇಲಿ ಬರುವುದು ಅದೆಲ್ಲ ನೀವು ನೋಡಿದ್ದೀರಾ, ನಿಮಗೆ ಗೊತ್ತುಂಟಾ? ನಾನು ಅದಕ್ಕೆ ಇಲ್ಲ ಅಂತ ಹೇಳಿದ್ದೇನೆ, ಮಾಹಿತಿ ಅದು ಗೊತ್ತಿಲ್ಲ ಅಂತ ಹೇಳಿದೆ.
ಅಲ್ಲ, ಪ್ರಕರಣ ಇರುವುದು ಚಿನ್ನಯ್ಯಂದು, ಅದು ಬಿಟ್ಟರೆ ನಿಮಗೆ ಒಂದು ಸೌಜನ್ಯ ಒಂದು ಪ್ರಕರಣ ಲಿಂಕ್ ಇದೆ ಅಂತ ಆರೋಪ ಇದೆ.
ಹೌದು ಹೌದು.
ಅದು ಬಿಟ್ಟು ನಿಮ್ಮ ವೈಯಕ್ತಿಕ ವಿಚಾರಣೆ ಯಾಕೆ ಕೇಳ್ತಾರೆ ಅಂತ?
ಅಂದರೆ ಅದಕ್ಕೆ ಈಗ ಅವರಿಗೆ ಒಂದು ನಮ್ಮ ಒಂದು ಅವರಿಗೆ ಒಂದು ಇದು ಮಾಡಲಿಕ್ಕೆ ಇರ್ಬೋದು, ನಮ್ಮ ಒಂದು ಫೈಲ್ ಒಂದು ಮಾಡಿ ಇಡಲಿಕ್ಕೆ ಮುಂದಕ್ಕೆ ಏನಾದರೂ ಬೇಕಾದರೆ.
ನಿಮ್ಮದು
ಹೌದು, ಈಗ ಹೇಗೂ ನಮ್ಮದು ಒಂದು CBI CID ಎಲ್ಲ ನಮ್ಮದು ಎಲ್ಲ ಮೊದಲೇ ಇದೆ, ನಮ್ಮ ಫೈಲ್ ಇದೆ. ಈಗ ಒಂದು ಇದರಲ್ಲಿ ಒಂದು ಇರಲಿ ಅಂತ ಒಂದು ಇರಬೇಕು, ಏನಾದರೂ ಬೇಕಾದರೆ ಕರೆದ್ರೆ ಬೇಕಲ್ಲ, ಈಗ ಹಾಗೆ ಒಂದು ಇರ್ಬೋದು ಅಂತ ನನ್ನ ಆಲೋಚನೆ.
ಚಿನ್ನಯ್ಯನ ವಿಚಾರ ಯಾವುದು ಕೂಡ ಪ್ರಸ್ತಾಪ ಆಗಲಿಲ್ಲ ಹಾಗಾದ್ರೆ?
ಚಿನ್ನಯ್ಯ ನಾವು ಅವನ ಹೆಸರು ಹೇಳಿ ಎಂತ ಪ್ರಸ್ತಾಪ ಮಾಡಲಿಲ್ಲ. ಒಂದು ಪಾಯಿಂಟ್ ಹೇಳಿದ್ದಾರೆ ಅದರಲ್ಲಿ, ನೀವು ಏನಾದರೂ ಅಲ್ಲಿ ನೋಡಿದಿರಾ, ಈ ಥರ ಎಲ್ಲ ತುಂಬ ಸಾವುಗಳು ಎಲ್ಲ ಇದದು ಜೀವ ಹೋಗಿದ್ದೆಲ್ಲ ಹೆಣಗಳ ಬಗ್ಗೆ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ಅದರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ. ಯಾಕಂದರೆ ನಾನು ಹೆಚ್ಚು ಸಹ ನಾನು ಆಟೋದಲ್ಲಿ ಬಾಡಿಗೆ ಅಂತ ಹೆಚ್ಚು ಮಾಡೋದಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟೇ ಮಾಡೋದು ನಾನು. ಹಾಗೆ ಅಲ್ಲೇ ಕೂತ್ಕೊಂಡು ಬಾಡಿಗೆ ಮಾಡೋ ಕ್ರಮ ಇಲ್ಲ. ಬೆಳಿಗ್ಗೆ ಬರ್ತೇನೆ, ಮತ್ತು ಬೇರೆ ಕಡೆ ಬಾಡಿಗೆ ಹೋಗ್ತೇನೆ ಹೊರಗಡೆ ಎಲ್ಲ ಅಷ್ಟೇ.
ನಿಮ್ಮ ಹೆಸರು ಕೇಳಿ ಬಂದಿದ್ದಂತೂ ಸೌಜನ್ಯ ವಿಚಾರವಾಗಿ.
ಹೌದು.
ಹಾಗಾಗಿ ಸೌಜನ್ಯ ವಿಚಾರ ಬಗ್ಗೆ ಯಾವುದೇ ರೀತಿಯಂತ ಪ್ರಶ್ನೆ ಎತ್ತಲಿಲ್ವಾ SIT ಅಧಿಕಾರಿ?
ಇಲ್ಲ ಇಲ್ಲ, ಏನು ಎತ್ತಿಲ್ಲ. ಹಾಂ, ಅದೇ ನನಗೆ ಗೊಂದಲ ಇದ್ದದ್ದು ಅದೇ. ನನ್ನ ತಲೆಯಲ್ಲಿ ಅದಿತ್ತು, ಸೌಜನ್ಯ ಬಗ್ಗೆ ಏನೋ ಇರ್ಬೋದು ಅಂತ ನಾನು ಎಣಿಸಿದ್ದೆ. ಅಲ್ಲಿ ಹೋದರೆ ಆ ವಿಷಯ ಏನು ಬರಲೇ ಇಲ್ಲ, ಆ ವಿಷಯ ಏನು ಹೇಳಲಿಲ್ಲ. ಅದು ನಮ್ಮ ಇದರಲ್ಲಿ ಎಲ್ಲ ನಮ್ಮ ವೈಯಕ್ತಿಕ ಎಲ್ಲಿ ಶಾಲೆ ಹೋಗಿದ್ದು, ನೀವು ಎಷ್ಟು ಆಟೋ ಚೇಂಜ್ ಮಾಡಿದಿರಿ, ಆ ಆಟೋ ನಂಬರ್ ಅದೆಲ್ಲ ಎಲ್ಲ ಕೇಳಿದ್ರು. ಅದಕ್ಕೆಲ್ಲ ಮಾಹಿತಿ ಕೊಟ್ಟಿದ್ದೇನೆ.
ಅಲ್ಲ, ಕಂಟಿನ್ಯೂ ಆಗಿ ನಿಮ್ಮನ್ನೊಂದು 6 ಗಂಟೆ ತನಕ ಏನೋ ಅಲ್ಲಿ ಇರಿಸಿದ್ರು.
ಇಲ್ಲ ಇಲ್ಲ, ಅಲ್ಲ, 6 ಗಂಟೆ
ಅಲ್ಲಿ ಆ ಸಂದರ್ಭದಲ್ಲಿ ಕೇವಲ ನಿಮ್ಮ ವೈಯಕ್ತಿಕ ಮಾತ್ರ ಕೇಳಲಿಕ್ಕೆ ಅದು ಸೀಮಿತ ಆಯ್ತಾ ಹೇಗೆ?
ಸೀಮಿತ ಅಲ್ಲ. ಅದೇನೆಂದರೆ 6 ಗಂಟೆ ಅಂದರೆ ಅದು ನಾನು ಬಂದದ್ದು ಎಷ್ಟು ಗಂಟೆಗೆ? ಅಲ್ಲ, ಬೆಳಿಗ್ಗೆ 11 ಗಂಟೆಗೆ ಹೋಗಿದ್ದೆ, 5 ಗಂಟೆ ಬಂದೆ ವಾಪಸ್ಸು. ಅದರ ಮಧ್ಯದಲ್ಲಿ ಹೀಗೆ ಒಂದು ಎರಡು ಮೂರು ಜನರನ್ನು ಕರೆದಿದ್ದಾರೆ. ಅವ್ರದ್ದು ವಿಚಾರಣೆ ಎಲ್ಲ ಅದೆಲ್ಲ ಎಲ್ಲ ಆಗ್ತಾಯಿತ್ತು, ಸ್ಟೇಟ್ಮೆಂಟ್ ಎಲ್ಲ. ನಾನು ಅಲ್ಲಿ ಹೊರಗೆ ಕೂತಿದ್ದೇನೆ. ಹೊರಗೆ ನಾನಿದ್ರು ಬೇಡ ಬೇಡ, ನಿಮಗೆ ಊಟ ಇಲ್ಲಿ ಊಟ ಬರ್ತದೆ, ಹಾಗೆ ನಾನು ಅಲ್ಲಿ ಕೂತಿದ್ದೆ. ನಮ್ಮನ್ನು ಹೆಚ್ಚು ವಿಚಾರಣೆ ಇಲ್ಲ, 1 ಗಂಟೆಯಲ್ಲಿ ವಿಚಾರಣೆ ಎಲ್ಲ ಅದರಲ್ಲಿ ಅಂದರೆ ಅಲ್ಲಿ 2-3 ಜನ ಇದ್ದರು, ಬೇರೆ ಬೇರೆ ಎಲ್ಲ ಜನ ಇದ್ದರು, ಅವರದೆಲ್ಲ ವಿಚಾರಣೆ ಆಗ್ತಾಯಿತ್ತು. ಹಾಗೆ ಮತ್ತೆ ನಂದು ಆದ ಮಧ್ಯದಲ್ಲಿ ಇನ್ನೊಮ್ಮೆ ಸ್ಟಾಪ್ ಮಾಡಿ ಮತ್ತೆ ಅವರನ್ನು ಕರೆದ್ರು. ಅದೇ ಬೇರೆಯವರು ಬಂದಿದ್ದರು, ಅಂದರೆ ಬೇರೆಯವರು ಬಂದಿದ್ದರು, ಅಲ್ಲಿ ವಿಚಾರಣೆ ಮಾಡಲಿಕ್ಕೆ ಬಂದಿದ್ದರು, ಅವರನ್ನು ಕರೆದಿದ್ರು. ಹಾಗೆ ನಮ್ಮನ್ನಂತ ತುಂಬ ಹೊತ್ತು ಅಂತ ಮಾಡಲಿಲ್ಲ, ಒಂದೆರಡು ಗಂಟೆ ಅಷ್ಟಿರ್ಬೋದು ಅಷ್ಟೇ. ಎಲ್ಲ ಟೈಪ್ ಮಾಡಲಿಕ್ಕೆ
ಚಿನ್ನಯ್ಯ ಶವಹೂತ ಬಗ್ಗೆ ಎಲ್ಲ ಕೇಳಿರ್ಬೋದು ನಿಮ್ಮನ್ನು, ಅಂದರೆ ಹೂತದ್ದು ನೋಡಿದ್ರೆ ಆ ರೀತಿ ಏನಾದರೂ?
ಇಲ್ಲ, ಅದನ್ನೇ ಕೇಳಿಲ್ಲ. ಅಂದರೆ ಇವನು ಚಿನ್ನದ ಬಗ್ಗೆ ಏನು ಬರಲಿಲ್ಲ ನಮಗೆ. ಇದು ಮಾತ್ರ ಕೇಳಿದರು, ಒಂದು ಪಾಯಿಂಟ್ ಮಾತ್ರ ಒಂದು ಬಂತು ಅಲ್ಲ, ಒಂದು ಅಂದರೆ ಈ ಅಲ್ಲಿ ಎಲ್ಲ ಹೆಣ ಹೀಗೆಲ್ಲ ಉಂಟಂತೆ, ಹೆಣ ಸಾಯ್ತಾರಂತೆ, ಬೀಳ್ತಾರೆ ಅಂದರೆ ಎಲ್ಲ ಹೆಣ ಎಲ್ಲ ತುಂಬ ಅದರ ಬಗ್ಗೆ ಮಾಹಿತಿ ಎಲ್ಲ ಕೇಳಿದರು. ಅದೇ ನಾನು ಹೇಳಿದೆ ಇಲ್ಲ ಅಂತ ಹೇಳಿದೆ, ಅದು ನನಗೆ ಗೊತ್ತಿಲ್ಲ, ಅಂದರೆ ಹೊಳೆಯಿಂದ ಬರುವುದೇನೋ ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದೇನೆ.
ಇದು Uday Jain ಅವರ ಮಾತು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಬೆಳ್ತಂಗಡಿ.
ಇನ್ನ ಉದಯ್ ಕುಮಾರ್ ಜೈನ್ಗೆ SIT ವಿಚಾರಣೆ ನಡೆಸಿರುವಂತದ್ದು. ನಿನ್ನೆ ಇಡೀ ದಿನ Uday Jain ವಿಚಾರಣೆ ನಡೆದಿದೆ. ಈ ಸಂದರ್ಭದಲ್ಲಿ ಸೌಜನ್ಯ ವಿಚಾರವಾಗಿ ಯಾವುದೇ ಪ್ರಶ್ನೆಯನ್ನ ಕೇಳಿಲ್ಲ ಅಂತ ಹೇಳಿ ರಿಪಬ್ಲಿಕ್ ಕನ್ನಡಕ್ಕೆ Uday Jain ಸ್ಪಷ್ಟಪಡಿಸಿದ್ದಾರೆ. ಚಿನ್ನಯ್ಯನ ಬಗ್ಗೆ SIT ಏನು ಕೇಳಿಲ್ಲ, ಸೌಜನ್ಯ ಬಗ್ಗೆ SIT ಏನು ಕೇಳಿಲ್ಲ. ಧರ್ಮಸ್ಥಳ ಸುತ್ತ ಹೂತಿರುವ ಶವಗಳ ಬಗ್ಗೆ ಕೇಳಿದರು, ಆ ಬಗ್ಗೆ ನನಗೆ ಏನು ಗೊತ್ತಿಲ್ಲ ಅಂತ ನಾನು ಹೇಳಿದೆ. ಚಿನ್ನಯ್ಯನ ಬಗ್ಗೆ ಹೆಚ್ಚು ವಿಚಾರಣೆಯನ್ನ ಮಾಡಿಲ್ಲ ಅಂತ ಹೇಳಿ Uday Jain ರಿಪಬ್ಲಿಕ್ ಕನ್ನಡಕ್ಕೆ ತಿಳಿಸಿದ್ದಾರೆ.
ಸೌಜನ್ಯ ಪ್ರಕರಣದಲ್ಲಿ ಉದಯ್ ಜೈನ್ ಕೂಡ ಹೆಸರು ಕೇಳಿ ಬಂದಿತ್ತು. ನಿನ್ನೆ SIT ಅಧಿಕಾರಿಗಳು ಉದಯ್ ಜೈನ್ ಅವರನ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಸತತ 6 ಗಂಟೆಗಳ ಕಾಲ ಉದಯ್ ಜೈನ್ ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂಥದ್ದು. ನಮ್ಮ ಜೊತೆ ಉದಯ್ ಜೈನ್ ಅವರಿದ್ದಾರೆ. ನಿನ್ನೆ ನಿಮ್ಮನ್ನ ವಿಚಾರಣೆಗೆ ಕರೆದಿದ್ರು, ಸೌಜನ್ಯ ಪ್ರಕರಣಕ್ಕೆ ಕರೆದಿದ್ರು ಅಥವಾ ಬುರುಡೆ ಪ್ರಕರಣಕ್ಕೆ ಕರೆದಿದ್ರು, ಯಾವುದಕ್ಕೆ ವಿಚಾರಣೆ ಅಂತ?
ನನಗೆ ಅಲ್ಲಿ ಮೊನ್ನೆ ನನಗೆ ರಾತ್ರಿ ಫೋನ್ ಮಾಡುವಾಗ ನನಗೆ ಒಂಥರ ಯಾಕೆ ಗೊತ್ತಿಲ್ಲ ಬರಲಿಕ್ಕೆ ಹೇಳಿದರು. ಬರುವಾಗಲೇ ಹೇಳಿದರು, ನೀವು ಒಂದು ಬರುವಾಗ ಒಂದು ಫೋನ್ ಮೊಬೈಲಲ್ಲಿ ಒಂದು ಇದನ್ನು ಹೇಳಿದರು, ಕಾರ್ಡ್, ಅದು ಕಾರ್ಡ್ ಬೇಕಂತ, ಇದು ಕಾರ್ಡ್, ಆಧಾರ್ ಕಾರ್ಡ್. ನಾನು ಹಾಗೆ ಕಾರ್ಡ್ ಇದು ಅದರಲ್ಲಿ ಪಟ ಕರೆಯಾಗಿ ಕಾಣ್ತಿರ್ಲಿಲ್ಲ ಇದೆಲ್ಲ ಹೆಸರೆಲ್ಲ. ಮತ್ತು ನನ್ನ ಮನೆ ತಂಗಿ ಮನೆಗೆ ಹೇಳಿ ಅವರಿಗೆ ಪಟ ಕಳಿಸಿದ್ದೆ. ನಾನು ಹೋಗುವಾಗ ಅಲ್ಲಿ 2-3 ಜನ ಬೇರೆ ಜನ ಇದ್ದರು. ನಾನು ಅಲ್ಲಿ ಕೂತಿದ್ದೆ ಕುರ್ಚಿಯಲ್ಲಿ. ಮತ್ತು ಕರೆದ್ರು. ಕರೆದಾಗ ಎಲ್ಲ ವಿಷಯ ಕೇಳಿದ್ರು. ಅಂದರೆ ನನ್ನ ಈಗ ನಾನು ಎಲ್ಲಿ ಶಾಲೆ ಹೋಗಿದ್ದು, ಮತ್ತು ಏನು ಉದ್ಯೋಗ ಮಾಡೋದು, ಏನು ಸಾಮಾಜಿಕದಲ್ಲಿ ಏನಾದರೂ ಸಂಘಟನೆಯಲ್ಲಿ ಇದ್ದೀರಾ, ಅದೆಲ್ಲ ಕೇಳಿದರು. ಅದೆಲ್ಲ ಉತ್ತರ ಕೊಟ್ಟಿದ್ದೇನೆ. ನಿಮಗೆ ಮದುವೆ ಯಾವಾಗಾಯಿತು, ಎಷ್ಟು ಮಕ್ಕಳು, ನಿಮ್ಮ ನನ್ನ ಮನೆ ತಂದೆ ತಾಯಿ, ನೀವು ಹುಟ್ಟಿದೆಲ್ಲಿ ಎಲ್ಲ, ನಾನು ಹುಟ್ಟಿ ಸ್ವಂತ ಊರು ನಂದು ಇಲ್ಲಿ ಅಲ್ಲ, ಸ್ವಂತ ಊರು ಮೂಡುಬಿದಿರೆ ಹತ್ರ ಎಲ್ಲ ವಿಷಯ ಹೇಳಿದೆ, ಎಲ್ಲ ವಿಷಯ ಅಂತ ಹೇಳಿದ್ದೇನೆ. ಮತ್ತು ಲಾಸ್ಟಿಗೆ ಒಂದು ಕೊನೆಗೆ ಇದು ಹೇಳಿದರು, ನೀವು ಅಲ್ಲಿ ಆಟೋ ಅಂದರೆ ಅಲ್ಲಿ ಇರುವಾಗ ನೀವು ಏನಾದರೂ ಇದು ಹೆಣಗಾಲ ಬಗ್ಗೆ ನಿಮಗೆ ಸತ್ತ ಯಾರಾದರೂ ಬರುವುದು ಎಲ್ಲ ಹೊಳೆ ಹತ್ರ ಎಲ್ಲ ತೇಲಿ ಬರುವುದು ಅದೆಲ್ಲ ನೀವು ನೋಡಿದ್ದೀರಾ, ನಿಮಗೆ ಗೊತ್ತುಂಟಾ? ನಾನು ಅದಕ್ಕೆ ಇಲ್ಲ ಅಂತ ಹೇಳಿದ್ದೇನೆ, ಮಾಹಿತಿ ಅದು ಗೊತ್ತಿಲ್ಲ ಅಂತ ಹೇಳಿದೆ.
ಅಲ್ಲ, ಪ್ರಕರಣ ಇರುವುದು ಚಿನ್ನಯಂದು, ಅದು ಬಿಟ್ಟರೆ ನಿಮಗೆ ಒಂದು ಸೌಜನ್ಯ ಒಂದು ಪ್ರಕರಣ ಲಿಂಕ್ ಇದೆ ಅಂತ ಆರೋಪ ಇದೆ.
ಹೌದು ಹೌದು.
ಅದು ಬಿಟ್ಟು ನಿಮ್ಮ ವೈಯಕ್ತಿಕ ವಿಚಾರಣೆ ಯಾಕೆ ಕೇಳ್ತಾರೆ ಅಂತ?
ಅಂದರೆ ಅದಕ್ಕೆ ಈಗ ಅವರಿಗೆ ಒಂದು ನಮ್ಮ ಒಂದು ಅವರಿಗೆ ಒಂದು ಇದು ಮಾಡಲಿಕ್ಕೆ ಇರ್ಬೋದು, ನಮ್ಮ ಒಂದು ಫೈಲ್ ಒಂದು ಮಾಡಿ ಇಡಲಿಕ್ಕೆ ಮುಂದಕ್ಕೆ ಏನಾದರೂ ಬೇಕಾದರೆ.
ನಿಮ್ಮದು
ಹೌದು, ಈಗ ಹೇಗೂ ನಮ್ಮದು ಒಂದು CBI CID ಎಲ್ಲ ನಮ್ಮದು ಎಲ್ಲ ಮೊದಲೇ ಇದೆ, ನಮ್ಮ ಫೈಲ್ ಇದೆ. ಈಗ ಒಂದು ಇದರಲ್ಲಿ ಒಂದು ಇರಲಿ ಅಂತ ಒಂದು ಇರಬೇಕು, ಏನಾದರೂ ಬೇಕಾದರೆ ಕರೆದ್ರೆ ಬೇಕಲ್ಲ, ಈಗ ಹಾಗೆ ಒಂದು ಇರ್ಬೋದು ಅಂತ ನನ್ನ ಆಲೋಚನೆ.
ಚಿನ್ನಯ್ಯನ ವಿಚಾರ ಯಾವುದು ಕೂಡ ಪ್ರಸ್ತಾಪ ಆಗಲಿಲ್ಲ ಹಾಗಾದ್ರೆ?
ಚಿನ್ನಯ್ಯ ನಾವು ಅವನ ಹೆಸರು ಹೇಳಿ ಎಂತ ಪ್ರಸ್ತಾಪ ಮಾಡಲಿಲ್ಲ. ಒಂದು ಪಾಯಿಂಟ್ ಹೇಳಿದ್ದಾರೆ ಅದರಲ್ಲಿ, ನೀವು ಏನಾದರೂ ಅಲ್ಲಿ ನೋಡಿದಿರಾ ಈ ಥರ ಎಲ್ಲ ತುಂಬ ಸಾವುಗಳು ಎಲ್ಲ ಇದದು ಜೀವ ಹೋಗಿದ್ದೆಲ್ಲ ಹೆಣಗಳ ಬಗ್ಗೆ ಕೇಳಿದರು. ಅದಕ್ಕೆ ನಾನು ಹೇಳಿದ ಅದರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ. ಯಾಕಂದರೆ ನಾನು ಹೆಚ್ಚು ಸಹ ನಾನು ಆಟೋದಲ್ಲಿ ಬಾಡಿಗೆ ಅಂತ ಹೆಚ್ಚು ಮಾಡೋದಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟೇ ಮಾಡೋದು ನಾನು. ಹಾಗೆ ಅಲ್ಲೇ ಕೂತ್ಕೊಂಡು ಬಾಡಿಗೆ ಮಾಡೋ ಕ್ರಮ ಇಲ್ಲ. ಬೆಳಿಗ್ಗೆ ಬರ್ತೇನೆ, ಮತ್ತು ಬೇರೆ ಕಡೆ ಬಾಡಿಗೆ ಹೋಗ್ತೇನೆ ಹೊರಗಡೆ ಎಲ್ಲ ಅಷ್ಟೇ.
ನಿಮ್ಮ ಹೆಸರು ಕೇಳಿ ಬಂದಿದ್ದಂತೂ ಸೌಜನ್ಯ ವಿಚಾರವಾಗಿ.
ಹೌದು,
ಹಾಗಾಗಿ ಸೌಜನ್ಯ ವಿಚಾರ ಬಗ್ಗೆ ಯಾವುದೇ ರೀತಿಯಂತ ಪ್ರಶ್ನೆ ಎತ್ತಲಿಲ್ವಾ SIT ಅಧಿಕಾರಿ?
ಇಲ್ಲ ಇಲ್ಲ, ಏನು ಎತ್ತಿಲ್ಲ. ಹಾಂ, ಅದೇ ನನಗೆ ಗೊಂದಲ ಇದ್ದದ್ದು ಅದೇ, ನನ್ನ ತಲೆಯಲ್ಲಿ ಅದಿತ್ತು, ಸೌಜನ್ಯ ಬಗ್ಗೆ ಏನೋ ಇರ್ಬೋದು ಅಂತ ನಾನು ಎಣಿಸಿದ್ದೆ. ಅಲ್ಲಿ ಹೋದರೆ ಆ ವಿಷಯ ಏನು ಬರಲೇ ಇಲ್ಲ, ಆ ವಿಷಯ ಏನು ಹೇಳಲಿಲ್ಲ. ಅದು ನಮ್ಮ ಇದರಲ್ಲಿ ಎಲ್ಲ ನಮ್ಮ ವೈಯಕ್ತಿಕ ಎಲ್ಲಿ ಶಾಲೆ ಹೋಗಿದ್ದು, ನೀವೆಷ್ಟು ಆಟೋ ಚೇಂಜ್ ಮಾಡಿದಿರಿ, ಆ ಆಟೋ ನಂಬರ್ ಅದೆಲ್ಲ ಎಲ್ಲ ಕೇಳಿದರೆ ಅದಕ್ಕೆಲ್ಲ ಮಾಹಿತಿ ಕೊಟ್ಟಿದ್ದೇನೆ.
ಅಲ್ಲ, ಕಂಟಿನ್ಯೂ ಆಗಿ ನಿಮ್ಮನ್ನೊಂದು 6 ಗಂಟೆ ತನಕ ಏನೋ ಅಲ್ಲಿ ಇರಿಸಿದ್ರು.
ಇಲ್ಲ ಇಲ್ಲ, ಅಲ್ಲ, 6 ಗಂಟೆ
ಅಲ್ಲಿ ಆ ಸಂದರ್ಭದಲ್ಲಿ ಕೇವಲ ನಿಮ್ಮ ವೈಯಕ್ತಿಕ ಮಾತ್ರ ಕೇಳಲಿಕ್ಕೆ ಅದು ಸೀಮಿತ ಆಯ್ತಾ ಹೇಗೆ?
ಸೀಮಿತ ಅಲ್ಲ. ಅದೇನೆಂದರೆ 6 ಗಂಟೆ ಅಂದರೆ ಅದು ನಾನು ಬಂದದ್ದು ಎಷ್ಟು ಗಂಟೆಗೆ, ಅಲ್ಲ, ಬೆಳಿಗ್ಗೆ 11 ಗಂಟೆಗೆ ಹೋಗಿದ್ದೆ, 5 ಗಂಟೆ ಬಂದೆ ವಾಪಸ್ಸು. ಅದರ ಮಧ್ಯದಲ್ಲಿ ಹೀಗೇನೆ ಎರಡು ಮೂರು ಜನರನ್ನು ಕರೆದಿದ್ದಾರೆ. ಅವ್ರದ್ದು ವಿಚಾರಣೆ ಎಲ್ಲ ಅದೆಲ್ಲ ಎಲ್ಲ ಆಗ್ತಾಯಿತ್ತು, ಸ್ಟೇಟ್ಮೆಂಟ್ ಎಲ್ಲ. ನಾನು ಅಲ್ಲಿ ಹೊರಗೆ ಕೂತಿದ್ದೇನೆ. ಹೊರಗೆ ನಾನಿದ್ರು ಬೇಡ ಬೇಡ, ನಿಮಗೆ ಊಟ ಇಲ್ಲಿ ಊಟ ಬರ್ತದೆ, ಹಾಗೆ ನಾನು ಅಲ್ಲಿ ಕೂತಿದ್ದೆ. ನಮ್ಮನ್ನು ಹೆಚ್ಚು ವಿಚಾರಣೆ ಇಲ್ಲ, 1 ಗಂಟೆಯಲ್ಲಿ ವಿಚಾರಣೆ ಎಲ್ಲ. ಅದರಲ್ಲಿ ಅಂದರೆ ಅಲ್ಲಿ 2-3 ಜನ ಇದ್ದರು, ಬೇರೆ ಬೇರೆ ಎಲ್ಲ ಜನ ಇದ್ದರು, ಅವರದೆಲ್ಲ ವಿಚಾರಣೆ ಆಗ್ತಾಯಿತ್ತು. ಹಾಗೆ ಮತ್ತೆ ನಂದು ಆದ ಮಧ್ಯದಲ್ಲಿ ಇನ್ನೊಮ್ಮೆ ಸ್ಟಾಪ್ ಮಾಡಿ ಮತ್ತೆ ಅವರನ್ನು ಕರೆದ್ರು. ಅದೇ ಬೇರೆಯವರು ಬಂದಿದ್ದರು, ಅಂದರೆ ಬೇರೆಯವರು ಬಂದಿದ್ದರು, ಅಲ್ಲಿ ವಿಚಾರಣೆ ಮಾಡಲಿಕ್ಕೆ ಬಂದಿದ್ದರು, ಅವರನ್ನು ಕರೆದಿದ್ರು. ಹಾಗೆ ನಮ್ಮನ್ನಂತ ತುಂಬ ಹೊತ್ತು ಅಂತ ಮಾಡಲಿಲ್ಲ, ಒಂದೆರಡು ಗಂಟೆ ಅಷ್ಟಿರ್ಬೋದು ಅಷ್ಟೇ. ಎಲ್ಲ ಟೈಪ್ ಮಾಡಲಿಕ್ಕೆ
ಚಿನ್ನಯ್ಯ ಶವಹೂತ ಬಗ್ಗೆ ಎಲ್ಲ ಕೇಳಿರ್ಬೋದು ನಿಮ್ಮನ್ನು, ಅಂದ್ರೆ ಹೂತದ್ದು ನೋಡಿದ್ರೆ ಆ ರೀತಿ ಏನಾದ್ರು?
ಇಲ್ಲ, ಅದನ್ನೇ ಕೇಳಿಲ್ಲ. ಅಂದರೆ ಇವನು ಚಿನ್ನದ ಬಗ್ಗೆ ಏನು ಬರಲಿಲ್ಲ ನಮಗೆ. ಇದು ಮಾತ್ರ ಕೇಳಿದರು, ಒಂದು ಪಾಯಿಂಟ್ ಮಾತ್ರ ಒಂದು ಬಂತು ಅಲ್ಲ, ಒಂದು ಅಂದರೆ ಈ ಅಲ್ಲಿ ಎಲ್ಲ ಹೆಣ ಹೀಗೆಲ್ಲ ಉಂಟಂತೆ, ಹೆಣ ಸಾಯ್ತಾರಂತೆ, ಬೀಳ್ತಾರೆ ಅಂದರೆ ಎಲ್ಲ ಹೆಣ ಎಲ್ಲ ತುಂಬ ಅದರ ಬಗ್ಗೆ ಮಾಹಿತಿ ಎಲ್ಲ ಕೇಳಿದರು. ಅದೇ ನಾನು ಹೇಳಿದೆ ಇಲ್ಲ ಅಂತ ಹೇಳಿದೆ, ಅದು ನನಗೆ ಗೊತ್ತಿಲ್ಲ, ಅಂದರೆ ಹೊಳೆಯಿಂದ ಬರುವುದೇನೋ ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದೇನೆ.
ಇದು Uday Jain ಅವರ ಮಾತು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಬೆಳ್ತಂಗಡಿ.